ಅಮ್ಮ. ಹಾಗೆ ಈ ವಿಡಿಯೋ ನೋಡ್ತಿರೋರೆಲ್ಲರೂ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯೋಕೆ ಹೋಗ್ಬೇಡಿ ಅಂತ ಹೇಳ್ತಾ, ಒಂದು ಆ್ಯಕ್ಟಿಂಗಲ್ಲಿ ಒಂದು ಫೀಲ್ ಇತ್ತು ಸರ್.
ಹಾಂ, ಹೇಳಿ.
ಪಕ್ಕದ ಮನೆ ಶೋಭಾ ಅವರು ನೋಡಮ್ಮ.
ಬೆಳಗ್ಗೆಯಿಂದ ಒಂದೇ ಸಪ್ರೆ ಜ್ವರ ಕಣಪ್ಪ.
ನೆಕ್ಸ್ಟ್ ಯಾರಪ್ಪ?
ಇಲ್ಲ, ನಾನು ಸ್ವಲ್ಪ ವೈಫ್ ಜೊತೆ ಹೊರಗಡೆ ಬಂದ್ಬಿಟ್ಟಿದ್ದೀನಿ.
ಸರ್, ಅದೊಂದು ರಿಕ್ವೆಸ್ಟು ದೊಡ್ಡದಾಗಿ. ಅಮ್ಮ, ಅಮ್ಮ, ಏ ಅಕ್ಕ, ನಂಬರ್ ಇಸ್ಕೊಂಡಿರು. ಬಿಡಮ್ಮ,
ಅವಳು ಮಾಡಿಕೊಟ್ಟಿಲ್ಲ ಅಂದರೆ ಅಂತ ನಾ ಮಾಡ್ಕೊಡ್ತೀನಿ.
ಬೇಗ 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 ಅಂತ ಹೇಳ್ಬಿಟ್ಟು ನಾನು.
Let's go.
ಜಾಸ್ತಿ ತುಳಿಬೇಡಿ, ಒಂದ್ ದಿವಸ ಎದ್ದು ನಿಲ್ತೇವೆ.
ನೆಕ್ಸ್ಟ್ ಯಾರಪ್ಪ? ಹಾಂ, ಬನ್ನಿ. ನಮಸ್ತೆ ಸರ್. ಸರ್, ಹಾಗೆ ನೀವು ಈಗ ನಿಮ್ಮ ಹೆಸರು, ನೀವು ಎಲ್ಲಿಂದ ಬರ್ತಾ ಇರೋದು, ಮತ್ತು ನೀವು ಯಾವ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಬೈಟ್ ಥರ ಹೇಳಿ ನಿಮ್ಮ ಆ್ಯಕ್ಟಿಂಗ್ನ ಸ್ಟಾರ್ಟ್ ಮಾಡಿ. Okay sir. Sir, ಅದೊಂದು ರಿಕ್ವೆಸ್ಟು, ನಾನು ಇಲ್ಲಿ ಒಂದು ಆಬ್ಜೆಕ್ಟ್ನ ತೊಗೊಂಡು ಆ್ಯಕ್ಟ್ ಮಾಡ್ತೀನಿ sir. Okay sir. Okay, do it. Okay sir. ಸರಿ, ಓಕೆ, ಬಾಯ್. ಅಮ್ಮ, ಅಮ್ಮ, ಅಮ್ಮ.
ಆ, ಏನಪ್ಪ?
ಯಾಕೆ, ಏನಾಯಿತು? ಯಾಕೆ ಹುಷಾರಿಲ್ವಾ?
ಯಾಕ ಸ್ವಲ್ಪ ಮೈ ಹುಷಾರಿಲ್ಲಪ್ಪ.
ಯಾಕೆ, ಏನಾಯಿತು?
ಬೆಳಗ್ಗೆಯಿಂದ ಒಂದೇ ಸಪ್ರೆ ಜ್ವರ ಕಣಪ್ಪ.
ಹುಷಾರಿಲ್ಲ ನನಗೆ ಹೇಳ್ಬೇಕು ತಾನೆ, ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಿದ್ದೆ ನಿನ್ನ.
ನೀನು ಎಲ್ಲಾದ್ರೂ ಕೆಲ್ಸಕ್ಕೆ ಹೋಗ್ತಿರ್ತೀಯ ಅಂತ ಹೇಳಿಲ್ಲಪ್ಪ.
ಅಂತ ಕಡ್ದು ಕಟ್ಟೆ ಹಾಕಂತ ಕೆಲಸ ಏನೂ ಇಲ್ಲ. ಹುಷಾರಿಲ್ಲ ಅಂತ ಒಂದು ಮಾತು ಹೇಳ್ಬೇಕು ತಾನೆ. ಯಾವಾಗಿಂದ?
ಇವಾಗ ಬೆಳಗ್ಗಿಂದ.
ಏನಮ್ಮ ನೀನು, ಒಂದು ಮಾತು ಮಗ ನನಗೆ ಹುಷಾರಿಲ್ಲ, ಜ್ವರ ಬಂದಿದೆ, ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗು ಅಂತ ಹೇಳಿದ್ರೆ ನಾನು ಕರ್ಕೊಂಡು ಹೋಗಲ್ವಾ? ಸರಿ ಆಯ್ತು ಇರು, ನಾನೀಗ ಡಾಕ್ಟ್ರಿಗೆ ಕಾಲ್ ಮಾಡ್ತೀನಿ, ಕೇಳ್ತೀನಿ. ಅವರಿದ್ರು ಅಂದರೆ ಹೋಗೋಣ, ಇಲ್ಲ ಅಂತಂದರೆ ನಮ್ಮ ಪಕ್ಕದ ಮನೆಯವರು ಒಬ್ರು ಇದ್ದಾರಲ್ವಾ, ಅವ್ರು ನರ್ಸಿಂಗ್ ಮಾಡ್ತಾರಲ್ವಾ, ಅವ್ರನ್ನೇ ಕರ್ಕೊಂಬಂದ್ಬಿಡ್ತೀನಿ, ಇಲ್ಲೇ ನಿನ್ನ ಚೆಕಪ್ ಮಾಡಿಸ್ತೀನಿ. ಟ್ಯಾಬ್ಲೆಟ್ ಕೊಟ್ಟರು ಸಾಕಲ್ವಾ ನಿನಗೀಗ?
ಸಾಕಪ್ಪ.
ಹಾಂ, okay, done. Hello.
Hello.
Hello sir, ನಾನು ಸೂರ್ಯ ಅಂತ.
ಹಾಂ, ಹೇಳಿ.
ಅದೇ ಮೊನ್ನೆ ಕಾಲ್ ಮಾಡಿದ್ನಲ್ಲ, ಅಮ್ಮಗೆ ಹುಷಾರಿಲ್ಲ, ಅದೇ ಸ್ವಲ್ಪ.
ಹಾಂ, ಓಕೆ ಓಕೆ.
ಹಾಂ ಹಾಂ, ಅದೇ ಸರ್, ಅದೇ ಸರ್. ಅದೇ ಏನೋ ಗೊತ್ತಿಲ್ಲ ಸರ್, ನಿನ್ನೆಯಿಂದ ನೈಟಿಂದ ಸ್ವಲ್ಪ ಜ್ವರ ಅಂತೆ.
ಓಕೆ.
ಸೊ ತುಂಬ ಫೀವರ್ ಇರಬೇಕು ಮೋಸ್ಟ್ಲಿ, ಮಲ್ಕೊಂಬಿಟ್ಟಿದ್ದಾರೆ.
ಹಾಂ ಹಾಂ.
ಇವಾಗ ಸಿಗ್ತೀರಾ ಸರ್ ಹಾಸ್ಪಿಟ್ಲಿಗೆ ಬಂದರೆ?
ಇಲ್ಲ, ನಾನು ಸ್ವಲ್ಪ ವೈಫ್ ಜೊತೆ ಹೊರಗಡೆ ಬಂದ್ಬಿಟ್ಟಿದ್ದೀನಿ.
ಓ, ಇಲ್ವಾ ಸರ್? ಮತ್ತೆ ಏನಾದರೂ ಟ್ಯಾಬ್ಲೆಟು ಏನಾದರೂ ಹೇಳ್ತೀರಾ?
ಚೆಕ್ ಮಾಡಲಿಲ್ದಂಗೆ ಆ ಥರ ಎಲ್ಲ ಹೇಳೋಕ್ಕಾಗಲ್ಲ ಸರ್, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ತುಂಬ ಎಮರ್ಜೆನ್ಸಿನಾ?
ಓ
ಹಾಗಾದರೆ ಬಂದುಬಿಡ್ತೀನಿ ಬಿಡಿ, ತಲೆ ಕೆಡಿಸ್ಕೊಬೇಡಿ.
ಹಾಂ, okay sir, okay, it's okay sir, it's okay, ಪರವಾಗಿಲ್ಲ.
ನಾಳೆ ಬನ್ನಿ, ನಾಳೆ ಸಿಗ್ತೀನಿ.
ಹಾಂ ಓಕೆ ಸರ್, ನಾಳೆನೇ ಕರ್ಕೊಂಬರ್ತೀನಿ. ನೀವು ನಾಳೆ ಸಿಗ್ತೀನಿ ಅಂದರೆ ನಾನು ನಾಳೆನೇ ಕರ್ಕೊಂಬರ್ತೀನಿ sir.
ನಾಳೆ ಕರ್ಕೊಂಬನ್ನಿ.
Okay sir, okay okay. Doctor ಬೇರೆ ಊರಲ್ಲಿ ಇಲ್ವಂತೆ, ಏನು ಮಾಡೋದೀಗ? ಹಾಂ, ಪಕ್ಕದ ಮನೇಲಿ ಹೆಂಗಿದ್ರು ಆ ನರ್ಸ್ ಇದ್ದಾರಲ್ಲ, ಆ ನರ್ಸ್ನ ಕಾಂಟ್ಯಾಕ್ಟ್ ಮಾಡೋಣ. ಹಾಂ, ಶುಭ ಅವರೇ.
ಹಾಂ ಹೇಳಿ, ಏನು ಕಾಲ್ ಮಾಡಿದ್ದು?
ಅದು ಏನಿಲ್ಲ, ನಮ್ಮ ಅಮ್ಮಗೆ ಸ್ವಲ್ಪ ಹುಷಾರಿದ್ದಿಲ್ಲ, ಜ್ವರ ಬಂದಿತ್ತು.
ಹೌದಾ, ಏನಾಯಿತು?
ಸೊ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ, ಡಾಕ್ಟ್ರು ಬೇರೆ ಊರಲ್ಲಿಲ್ಲ. ನೀವು ಮನೇಲಿದ್ದರೆ ಸ್ವಲ್ಪ ಬಂದು ನಮ್ಮಮ್ಮನ್ನ ನೋಡ್ತೀರಾ?
ಇಲ್ಲ, ಈಗ ಅಪ್ಪ ಬಂದರು ಅಂತ ಹೇಳ್ಬಿಟ್ಟು ನಾನು ಹೊರಗಡೆ ಬಂದಿದ್ದೀನಿ.
ಹೌದಾ? ಒಂದು ಹಾಫ್ ಆನ್ ಅವರ್ ಆಗ್ಬೋದಾ? ಇಲ್ಲ ನಾನೇ ಬರಲ್ಲ ಕರ್ಕೊಂಬರೋಕ್ಕೆ?
ಇಲ್ಲ ಇಲ್ಲ, ಬೇಡ ಬೇಡ, ನಾನೇ ಬರ್ತೀನಿ, ಸ್ವಲ್ಪ ಕೆಲಸ ಇದೆ.
ಓ, ನೀವೇ ಬರ್ತೀರಾ? ಓಕೆ ಓಕೆ ಮೇಡಮ್, ಓಕೆ ಆಯಿತು. ಸ್ವಲ್ಪ ಬೇಗ ಬನ್ನಿ. ಈಗ ಡಾಕ್ಟ್ರಿಗೆ ಫೋನ್ ಮಾಡಿದ್ದೆ, ಡಾಕ್ಟ್ರು ಅವರೇನೋ ಹೊರಗಡೆ ಊರಿಗೆ ಹೋಗಿದಾರಂತೆ. ಪಕ್ಕದ ಮನೆ ಶೋಭಾ ಅವರು, ಹಾಂ, ಅವರೆಲ್ಲ ಹೊರಗಡೆ ಹೋಗಿದಾರಂತೆ. ಅವರು ಬಂದ ತಕ್ಷಣ ಮನೆಗೆ ಬಂದು ನಿನ್ನ ಟ್ರೀಟ್ ಮಾಡ್ತಾರಂತೆ. ನೀನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ಆರಾಮಾಗಿ ರೆಸ್ಟ್ ಮಾಡು, ಓಕೆನಾ? ನನಗೊಂದು ಸ್ವಲ್ಪ ಕೆಲಸ ಇದೆ, ನಾನು ಒಂದು 10 ನಿಮಿಷ ಹೊರಗಡೆ ಹೋಗಿ ಬಂದ್ಬಿಡ್ತೀನಿ. ಟ್ಯಾಬ್ಲೆಟ್ ಗಿಬ್ಲೆಟ್ ಎಲ್ಲ ನುಂಗ್ದೆ ತಾನೆ? ಹ್ಞೂ ಓಕೆ, ನಾನು ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ, ರೆಸ್ಟ್ ಮಾಡು, ಓಕೆನಾ? ರೆಸ್ಟ್ ಮಾಡ್ತಾ ಇರೋ, ಅಕ್ಕ ಇದಲ್ಲ ಅವಳೆಲ್ಲ ನೋಡ್ಕೋತಾಳೆ, ನೀನು ನಿನ್ನ ಪಾಡಿಗೆ ನೀನು ಆರಾಮ ರೆಸ್ಟ್ ಮಾಡು, ಓಕೆನಾ? ಹೋಗಿ ಬರ್ತೀನಿ, ಹುಷಾರು, ಬಾಯ್. ಏ ಅಕ್ಕ, ಎಲ್ಲೋದ್ಲಿ ಅವಳು? ಏನಾಯ್ತೆ ಈ ಥರ ಕೂತ್ಕೊಂಡಿದ್ಯಾ? ಅಮ್ಮಗೇನಾದರೂ ಮಾಡಿಕೊಟ್ಟ? ಏನಾಯ್ತೆ ಆ ಥರ ಕೂತಿದ್ಯಾ? ಏನು ಸೀರಿಯಸ್ನೆಸ್ಸು ಏನೋ ದೇವ್ರೇ. ಅಮ್ಮಗೆ ಹುಷಾರಿಲ್ಲ ಅಂತ ನಾನು ತಲೆ ಕೆಡಿಸ್ಕೊಂಡು ಡಾಕ್ಟ್ರಿಗೆ ಪಕ್ಕದ ಮನೆ ಶೋಭಾ ಅವ್ರಿಗೆಲ್ಲ ಕಾಲ್ ಮಾಡಿ ಟೆನ್ಷನ್ ಆಗಿ ಹೊರಗಡೆ ಕೆಲಸ ಇದ್ರು ಕೆಲಸ ಹೋದ ತಕ್ಷಣ ಒಂದು 10 ನಿಮಿಷ ಬೇಗ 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 ಅಂತ ಹೇಳ್ಬಿಟ್ಟು ನಾನು ಅಮ್ಮನ ಟೆನ್ಷನಲ್ಲಿ ಕೆಲಸನೂ ಅರ್ಧಂಬರ್ಧ ಮುಗಿಸ್ಕೊಂಡು ಮನೆಗಡೆ ಬಂದಿದ್ದೀನಿ. ನೀನು ನೋಡಿದ್ರೆ ಈ ಥರ ಕುತ್ಕೊಂಡಿದ್ಯಾ. ಅಮ್ಮಗೆ ಏನಾದ್ರು ನೋಡಬೇಕು, ಅಮ್ಮಗೆ ಏನಾದ್ರು ಮಾಡ್ಕೊಡ್ಬೇಕು ಅನ್ನೋದು ಸ್ವಲ್ಪನಾದ್ರೂ ಕಾಳಜಿ ಇದೆಯಾ ನಿಮಗೆ? ಎಲ್ಲದರಲ್ಲೂ ಕಾಮಿಡಿ ಕಾಮಿಡಿ ಕಾಮಿಡಿ, ಎಲ್ಲದರಲ್ಲೂ ಅನ್ರೆಸ್ಪಾನ್ಸಿಬಿಲಿಟಿ. ನೋಡಮ್ಮ, ಸ್ವಲ್ಪನಾದ್ರೂ ನಿನಗೆ ಆರೋಗ್ಯ ವಿಚಾರಿಸ್ಬೇಕು, ನಿನ್ಗೆ ಏನಾದ್ರು ಮಾಡ್ಕೊಡ್ಬೇಕು ತಿನ್ನೋದಕ್ಕೆ ಅಂತ ಏನಾದ್ರು ಇದೆಯಾ ಅವಳಿಗೆ? ಹೇ ಬಿಡಮ್ಮ, ಅವಳು ಮಾಡ್ಕೊಟ್ಟಿಲ್ಲ ಅಂದ್ರೆ ಅಂತ ನಾ ಮಾಡ್ಕೊಡ್ತೀನಿ. ಅಮ್ಮ ಅಮ್ಮ ಅಮ್ಮ
ಹೇ, ನೀನು ಅವಳ ಜೊತೆ ಸೇರ್ಕೊಂಡು ನಾನು ಕಾಮಿಡಿ ಮಾಡ್ತಾ ಇದೀಯಾ? ಆಯ್ತು ಆಯಿತು, ನಾನು ಫುಲ್ ಆಗ್ಬಿಟ್ಟೆ. ಈಗ ಎದ್ದೇಳು, ಎದ್ದೇಳಮ್ಮ.
ಅಮ್ಮ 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 ಅಮ್ಮ, ಯಾಕಮ್ಮ ಇಷ್ಟು ಬೇಗ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಟೆ? ನಾವೇನು ತಪ್ಪು ಮಾಡಿದ್ವಿ ಅಂತ? ನೀನು ಎಷ್ಟು ಚೆನ್ನಾಗಿ ನಾನು ನೋಡ್ಕೋತಿದ್ದೆ. ನಿಜವಾಗ್ಲಮ್ಮ, ನನಗೀಗ ತಾನೇ ಕೆಲಸನೂ ಸಿಕ್ತು. ಅವ್ರು ಇವತ್ತು ಜಾಯ್ನ್ ಆಗು ಅಂತ ಅಂದರು. ಇಲ್ಲ ಸರ್, ನಮ್ಮಮ್ಮಗೆ ಸ್ವಲ್ಪ ಹುಷಾರಿಲ್ಲ, ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು, ಇವತ್ತು ಬಿಟ್ಟು ನಾಳೆ ಬರ್ತೀನಿ ಅಂತಂದು ಬೇಗ ಬೇಗ ಓಡ್ ಬಂದಮ್ಮ. ಯಾಕೆ ನಮ್ಮನ್ನು ಒಂಟಿ ಮಾಡಿಬಿಟ್ಟು ಹೋದಮ್ಮ? ಅಮ್ಮ, ಇನ್ಮೇಲೆ ನೀನು ಯಾವ ಥರ ಹೇಳ್ತೀಯ ಆ ಥರ ಕೇಳ್ತೀನಿ. ನೀನು ಏನೇ ಕೆಲಸ ಹೇಳಿದ್ರು ಮಾಡ್ತೀನಿ. ನಾನು ಎಲ್ಲೂ ಹೋಗಲ್ಲ ನೀನು ಬಿಟ್ಟು. ನನಗಿರೋದು ನೀನೊಬ್ಳೆ. ಇನ್ನು ಅಕ್ಕಂದು ಮದುವೆ ಆಗಿಲ್ಲ ಅಮ್ಮ. ಅವಳ ಮದುವೆನ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ದೊಡ್ಡದಾಗಿ ಊರವ್ರನ್ನೆಲ್ಲ ಕರೆದು ಅವಳು ಮದುವೆ ಮಾಡ್ತೀನಮ್ಮ. ಪ್ಲೀಸ್ ಎದ್ದೇಳಮ್ಮ, ಪ್ಲೀಸ್ ಎದ್ದೇಳಮ್ಮ. ಅಕ್ಕ, ನೀನಾದ್ರೂ ಹೇಳ್ಬಾರೆ ಅಮ್ಮಗೆ, ಅವಳಿಗೆ ಎದ್ದೇಳ ಕೇಳು, ಅವಳು ಎದ್ದೇಳು ಅಂತ ಹೇಳು ಅಕ್ಕ. ಅಮ್ಮ, ನಾನು ನೀನು ಅನ್ಕೊಂಡಂಗೆ ಪೋಲಿಯೋ ಆಡಾಡಲ್ಲಮ್ಮ, ಪೋಲಿಯಾಗಿ ಓಡಾಡಲ್ಲ, ಬೇಜವಾಬ್ದಾರಿ ಮಗನ ಥರ ಇರಲ್ಲಮ್ಮ. ನಾನು ಚೆನ್ನಾಗಿ ಬದುಕ್ತೀನಿ, ಚೆನ್ನಾಗಿ ಬಾಳ್ತೀನಿ, ಒಂದೊಳ್ಳೆ ಸ್ಥಾನಕ್ಕೆ ಹೋಗ್ತೀನಮ್ಮ. ಅದನ್ನೆಲ್ಲ ನೀನು ಕಣ್ಣಾರೆ ನೋಡ್ಬೇಕಮ್ಮ. ಅಕ್ಕಪಕ್ಕ ಇರೋರೆಲ್ಲ ಆ ಥರ ಮಾತಾಡ್ತಾರೆ, ಈ ಥರ ಮಾತಾಡ್ತಾರೆ, ನನಗೆ ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ ಕಣೋ ನಿನ್ನ ಬಗ್ಗೆ ಅಂತ ದಿನಾ ಹೇಳ್ತಾ ಇದ್ದೆ, ದಿನಾ ಬೈತಾ ಇದ್ದೆ. ಇನ್ನು ಮುಂದೆ ನಾನು ಚೆನ್ನಾಗಿರ್ತೀನಮ್ಮ. ನನಗೆ ಕೆಲಸನೂ ಸಿಕ್ಕಿದೆ, ಒಳ್ಳೆ ಕೆಲಸ ಸಿಕ್ಕಿದೆ, ಒಳ್ಳೆ ಸಂಬಳ ಅಂತಲೂ ಹೇಳಿದ್ದಾರೆ. ಇನ್ಮೇಲೆ ನೀನು ಯಾವ ಥರ ಹೇಳ್ತೀಯೋ ಅದೇ ಥರ ಬದುಕ್ತೀನಿ, ಯಾವ ಥರ ಪ್ಲೀಸ್ ಅವ್ವ, ಪ್ಲೀಸ್. ನೀನು ಬಿಟ್ಟು ಬದುಕಿರೋ ಶಕ್ತಿ ನಮಗಿಲ್ಲಮ್ಮ, ಇಲ್ಲ. Sir, thank you sir, thank you sir, thank you so much.
ಏ ಸರ್, ಸೂಪರ್ ಸರ್, ಚೆನ್ನಾಗಿ ಮಾಡಿದ್ರಿ, ತುಂಬ ಇಷ್ಟ ಆಯಿತು.
Thank you sir, ತುಂಬ ಇಷ್ಟ ಸರ್, ತುಂಬ thank you sir.
ಇಷ್ಟ ಆಯಿತು ಸರ್. ನೆಕ್ಸ್ಟು ನಾವು ಸ್ಕ್ರೀನಿಂಗ್ ಹೇಳ್ತೀವಿ, ಆ ಟೈಮಲ್ಲಿ ಬರಬೇಕಾಗುತ್ತೆ.
Thank you sir, thank you so much.
ನಿಮ್ಮ ನಂಬರು ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಕಡೆ ಕೊಟ್ಟೋಗಿ, ಇವ್ರ ನಂಬರ್ ಇಸ್ಕೊಂಡಿರೋ. ಸ್ಕ್ರೀನಿಂಗ್ ಇರುತ್ತೆ ಸರ್, ಸ್ಕ್ರೀನಿಂಗ್ಗೆ ನಾವು ನಿಮ್ಮನ್ನು ಕರಿತೀವಿ, ಆ ಟೈಮಲ್ಲಿ ಬರಬೇಕಾಗತ್ತೆ. ಬನ್ನಿ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರಿ, ತುಂಬ ಇಷ್ಟ ಆಯಿತು. ಒಂದು ಆ್ಯಕ್ಟಿಂಗಲ್ಲಿ ಒಂದು ಫೀಲ್ ಇತ್ತು ಸರ್. ಸೊ ಬನ್ನಿ, ಮಾಡೋಣ, ಜೊತೆ ಸೇರ್ಕೊಂಡು ಮಾಡೋಣ, ಬನ್ನಿ ಮಾಡೋಣ ಸರ್, ಸಿಗೋಣ sir.
Thank you so much sir.
Okay, thank you sir. ಹಾಗೆ ಈ ವಿಡಿಯೋ ನೋಡ್ತಿರೋರೆಲ್ಲರೂ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯೋಕೆ ಹೋಗ್ಬೇಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ 4 ಜನಕ್ಕೆ ಶೇರ್ ಮಾಡಿ, ನಿಮ್ಮ ಒಪಿನಿಯನ್ನ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯ ಮತ್ತು ನಿಮ್ಮ ಅನಿಸಿಕೆ ಈ ವಿಡಿಯೋ ನೋಡ್ತಿರೋದ್ರಲ್ಲಿ ತುಂಬ ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಹೇಳ್ತಾ, ಕಾಮಿಡಿಯಾಗಿ ಒಂದು ಸ್ಕ್ರಿಪ್ಟ್ ರೆಡಿ ಇದೆ, ಒಂದು ಮಾಸ್ ಎಲಿಮೆಂಟ್ಸ್ ಆಗಿ ಒಂದು ಸ್ಕ್ರಿಪ್ಟ್ ರೆಡಿ ಇದೆ. ಒಂದು ಲವ್ ಬ್ರೇಕಪ್ ಆಗಿರೋ ಹುಡುಗ ಹುಡುಗಿ ಕಳ್ಕೊಂಡಾಗ ಯಾವ ರೀತಿ ರಿಯಾಕ್ಟ್ ಮಾಡ್ತಾನೆ, ಅದು ಯಾವ ಯಾವ ಸನ್ನಿವೇಶದಲ್ಲಿ ಮಾಡಿದ್ರೆ ಇಷ್ಟ ಆಗುತ್ತೆ, ಚೆನ್ನಾಗಿ ಬರುತ್ತೆ ಅನ್ನೋದ್ರ ಬಗ್ಗೆ ಒಂದು ಕಾನ್ಸೆಪ್ಟ್ ಇದೆ. ಸೊ ಈ ವಿಡಿಯೋನ ನೀವು ಯಾವ ರೀತಿ ಪ್ರೋತ್ಸಾಹ ಕೊಡ್ತೀರಾ ಅನ್ನೋದ್ರ ಮೇಲೆ ನೆಕ್ಸ್ಟ್ ವಿಡಿಯೋ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.